ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Siri Sampige YouTube channel. ನಾನು ನಿಮ್ಮ ಗೆಳತಿ ಗಾಯನ. ಇದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ನನ್ನ ಒಂದು ಡೇ ರುಟೀನ್ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮಗೆ ಒಂದು ವಿಡಿಯೋ ಮೂಲಕ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಫ್ರೈಡೇ ಮಾರ್ನಿಂಗ್ ಎದ್ದು ಒಂದು ಬ್ಲೌಸ್ನ ಸ್ಟಿಚ್ ಮಾಡಬೇಕಾಗಿತ್ತು, ಈವ್ನಿಂಗ್ ಕೊಡಬೇಕಿತ್ತು. ಹಾಗಾಗಿ ಬ್ಲೌಸ್ ಕಟ್ಟಿಂಗ್ನ ಕಂಪ್ಲೀಟ್ ಮಾಡಿ ನಿನ್ನೆ ರಾತ್ರಿ ಅಪ್ಪ ಸೊಪ್ಪನ್ನು ತೊಗೊಂಬಂದಿದ್ರು. ಹಾಗಾಗಿ ಒಂದು ಸ್ವಲ್ಪ ಬಸ್ಸಾರು ಮಾಡೋಣ ಅಂತ ಸೊಪ್ಪೆಲ್ಲ ನೀಟಾಗಿ ಬಿಡಿಸ್ಕೊಂಡು ಒಂದು ಕುಕ್ಕರ್ಗೆ ಹಸಿ ಅವರೆಕಾಳು, ಆ ಸೊಪ್ಪು ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ವಿಜಿಲ್ ಕೂಗಿಸ್ಕೊಳ್ಳೋಣ ಅಂತ ಒಲೆ ಮೇಲಿಟ್ಟು, ಮತ್ತು ರುಬ್ಕೊಳ್ಳೋದಕ್ಕೆ ಅಂತ ಒಂದು ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಸಬ್ಬಕ್ಕಿ ಸೊಪ್ಪು ಅಥವಾ ಸಬ್ಸಿಗೆ ಸೊಪ್ಪು ಅಂತ ಕೂಡ ಕರೀತಾರೆ, ಒಂದು ಸ್ವಲ್ಪ ಆಯಿಲ್ ಹಾಕಿ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಆನಿಯನ್ ಎಲ್ಲನೂ ಕೂಡ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಕೂಡ ನೀಟಾಗಿ ನಾವು ಹುರ್ಕೊಡ್ಬೇಕು. ಸ್ವಲ್ಪ ಹಸಿ ವಾಸನೆ ಕೂಡ ಹೋಗಿದ್ದು ನಮಗೆ ನೀಟಾಗಿ ಗೊತ್ತಾಗುತ್ತೆ, ಅಲ್ಲಿವರೆಗೂ ಕೂಡ ಹುರ್ಕೋಬೇಕಾಗತ್ತೆ. ನೀಟಾಗಿ ಹುರ್ಕೊಂಡಿದ್ದು ಆದ ನಂತರ ಸ್ವಲ್ಪ ತಣ್ಣಗಾಗಲಿಕ್ಕೆ ಅಂತ ಗ್ಯಾಸ್ ಆಫ್ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆ ಇಡಬೇಕಾಗತ್ತೆ. ಮುಂಚೆ ಎಲ್ಲನೂ ಒಲೆ ಮೇಲೇ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಇಟ್ಟು ಬೆಂಕಿಯಲ್ಲಿ ಸುಟ್ಟು ಬಸ್ಸಾರು ಮಾಡ್ತಿದ್ರು. ಅದೊಂಥರ ಟೇಸ್ಟ್ ಇರ್ತಾ ಇತ್ತು, ಚೆನ್ನಾಗಿರ್ತಾ ಇತ್ತು. ನೋಡಿ, ಈಗ ಸೊಪ್ಪು, ಕಾಳು ಮತ್ತು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೆ ಅಲ್ಲ, ಸ್ವಲ್ಪ ಅದೇನು ಅವರೆಕಾಯಿ ಕಾಣ್ತಿದೆ ಅನ್ಬೋದು, ಕೆ ತೆಳ್ಳಗಿರುವಂಥ ಅವರೆಕಾಯಿ ಕೂಡ ಹಾಕಿದ್ದೆ, ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಇದನ್ನೆಲ್ಲನೂ ಒಂದು ತೂತು ಬಟ್ಲಲ್ಲಿ ನೀಟಾಗಿ ಸೋಜಿಸ್ಕೋಬೇಕಾಗತ್ತೆ. ಒಂದು ಕಾಳು ಎಲ್ಲನೂ ಮೇಲೆ ಇದ್ದು ನೀರೆಲ್ಲನೂ ಕೆಳಗಡೆ ಬರುತ್ತೆ. ನೀಟಾಗಿ ಅದನ್ನು ತುಂಬ ಏನಾದರೂ ಜಾಸ್ತಿ ಇತ್ತು ಅಂತ ಅಂದರೆ ಒಂದು ಪ್ಲೇಟ್ ಇನ್ನೊಂದು ಪ್ಲೇಟ್ಗೆ ಸ್ವಲ್ಪ ಸೊಪ್ಪನ್ನೆಲ್ಲನೂ ಸಪ್ರೇಟಾಗಿ ಇಟ್ಕೊಂಡು ನೀಟಾಗಿ ಅದನ್ನು ಕೂಡ ಹಾರ್ಲಿಕ್ಕೆ ಇಡಬೇಕಾಗತ್ತೆ. ಮತ್ತು ಕೆಳಗಡೆ ಬಂದಿರುತ್ತಲ್ಲ ನೀರು, ಅದನ್ನು ಸೋಜಿಸ್ಕೊಂಡಾಗ ಆ ನೀರನ್ನೆಲ್ಲವನ್ನು ಕೂಡ ನಾವು ಬಿಸಾಕಬಾರ್ದು, ಅದನ್ನು ಹಾಗೇ ಸೈಡಲ್ಲೇ ಇಟ್ಕೊಂಡಿರ್ಬೇಕಾಗತ್ತೆ. ಈಗ ಒಂದು ಮಿಕ್ಸಿ ಜಾರ್ಗೆ ಒಂದು ನಾಲ್ಕರಿಂದ ಐದು ಇಂಚು ಹಸಿ ಕೊಬ್ಬರಿ, ಸ್ವಲ್ಪ ಒಂದು ಚಿಕ್ಕ ಗೋಳಿಯಷ್ಟು ಹುಣಸೆಹಣ್ಣು, ಮತ್ತು ನಾವೆಲ್ಲನೂ ಹುರ್ಕೊಂಡಿದ್ವಲ್ಲ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಅದನ್ನೆಲ್ಲವನ್ನು ಹಾಕ್ಕೊಂಡು ಒಂದು ಎರಡು ಇಣಿಕೆಯಷ್ಟು ಕರಿಬೇವಿನ ಸೊಪ್ಪು, ಒಂದು ಚೂರು ಧನಿಯಾ ಸೊಪ್ಪು ಮತ್ತು ಸಾರಿನ ಪುಡಿ ನಿಮ್ಮ ಅಂಗಡಿಯಿಂದ ತಂದಿರೋದಾಗ್ಬೋದು ಅಥವಾ ನೀವು ಮನೇಲೇ ಮಾಡ್ಕೊಂಡಿರ್ಬೋದಾಗ್ಬೋದು, ಅದನ್ನು ಹಾಕಿ ಮತ್ತು ಒಂಚೂರು ಜೀರಿಗೆ ಮತ್ತು ಒಂದು ಸ್ವಲ್ಪ ಸೊಪ್ಪು ಅಥವಾ ಕಾಳು ಯಾವುದನ್ನಾದರೂ ಹಾಕ್ಬೋದು. ನಾನು ಎರಡನ್ನೂ ಕೂಡ ಹಾಕಿದ್ದೀನಿ. ಹಾಕಿ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಅದನ್ನು ಒಂದು ಮಿಕ್ಸಿ ಮಾಡ್ಕೊಳ್ಳೋಣ. ನುಣ್ಣಗೆ ಸಣ್ಣಗೆ ಪೇಸ್ಟ್ ಥರ ಇರಲಿ ಅದು.
ನೋಡಿ, ನಾನೀಗ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಯಾವ ರೀತಿಯಾಗಿದೆಯೋ ಆ ರೀತಿಯಾಗಿ ಒಂದು ಪೇಸ್ಟ್ ಇರಬೇಕಾಗತ್ತೆ. ಈಗ ನಾವೊಂದು ಪಕ್ಕಕ್ಕೆ ಇಟ್ಕೊಂಡಿದ್ವಲ್ಲ, ಅದರಲ್ಲಿರುವಂತಹ ನೀರು, ಸೊಪ್ಪಿನ ಅಂಶ ಮತ್ತು ಕಾಳಿನ ಅಂಶದ ನೀರು, ಅದೇ ನೀರಿಗೆ ನೀವು ರುಬ್ಕೊಂಡಿರುವಂತಹ ಮಸಾಲೆಯನ್ನು ಕೂಡ ಅದರೊಳಗಡೆ ಹಾಕಿ ಚೆನ್ನಾಗಿ ಕಾಯೋದಕ್ಕೆ ಬಿಡಬೇಕು. ಒಂದು ಸ್ವಲ್ಪ ವೈಟ್ ವೈಟ್ಗೆ ನೊರೆ ನೊರೆ ಥರ ಬರುತ್ತೆ, ಅದೆಲ್ಲನೂ ಕೂಡ ಹೋಗೋವರೆಗೂ ನಾವು ಚೆನ್ನಾಗಿ ಕಾಯಿಸ್ಬೇಕಾಗತ್ತೆ. ಸ್ವಲ್ಪ ಉಪ್ಪು ಖಾರ ಟೇಸ್ಟ್ ನೋಡಿ ಹಾಕಬೇಕು. ನಂತರ ಒಂದು ಪ್ಯಾನಲ್ಲಿ ಸೊಪ್ಪು ಎಲ್ಲ ಬೇಯಿಸ್ಕೊಂಡಿದ್ವಲ್ಲ, ಅದನ್ನೆಲ್ಲ ನೀರನ್ನ ಚೆನ್ನಾಗಿ ಹಿಂಡ್ಕೊಂಡು ಒಂದು ಸೈಡಿಗೆ ಇಟ್ಕೊಂಡು ಒಂದು ಪ್ಯಾನ್ಗೆ ಎಣ್ಣೆ, ಈರುಳ್ಳಿ ಮತ್ತು ಒಣಮೆಣಸಿನ್ಕಾಯಿ ಹಾಕ್ಬಿಟ್ಟು ಹಿಂಡ್ಕೊಂಡಿರುವಂತಹ ಸೊಪ್ಪು ಮತ್ತು ಕಾಳು ಎಲ್ಲವನ್ನ ಸೇರಿಸಿ ಚೆನ್ನಾಗಿ ನಾವು ಒಂದು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಬಸ್ಸಾರಿಗೆ ಕಾಮನ್ನಾಗಿ ಎಲ್ಲರೂ ಕೂಡ ಮುದ್ದೆನೇ ಮಾಡ್ತಾರೆ. ಹಾಗಾಗಿ ನಾನು ಕೂಡ ಬಸ್ಸಾರಿಗೆ ಮುದ್ದೆ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಆಬ್ವಿಯಸ್ಲಿ ನಮ್ಮ ಅಪ್ಪಗೆ ಬೇಕೇ ಬೇಕು, ಹಾಗಾಗಿ ನಾನು ಕೂಡ ಮುದ್ದೆನ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡಿ ಮುದ್ದೆಗೆ ಕಾಂಬಿನೇಷನ್ನು ಬಸ್ಸಾರು ಮತ್ತು ಸೊಪ್ಪನ್ನು ಹಾಕ್ಕೋಬೇಕಾಗತ್ತೆ. ಯಾವ ರೀತಿಯಾಗಿ ಹಾಕ್ತೀನಿ ಅಂತ ನಾನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ತಟ್ಟೆಗೆ ಸೊಪ್ಪು, ಸಾಂಬಾರು ಮತ್ತು ಮುದ್ದೆ ಇಟ್ಕೊಂಡು ತಿಂದರೆ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನಂತರ ಅಡುಗೆ ಎಲ್ಲ ಮುಗ್ದಿದ್ದಾಯಿತು. ನನ್ನ ಮಗಳಿಗೆ ಸ್ಕೂಲಿಗೆ ಕಳಿಸ್ಬೇಕಿತ್ತು, ಹಾಗಾಗಿ ನಾನು ನನ್ನ ಮಗಳನ್ನ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಹಂಗಾಗಿ ನಾನು ಅವಳನ್ನ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ನೀಟಾಗಿ ರೆಡಿ ಮಾಡ್ತಿದ್ದೀನಿ. ತಲೆ ಅಂತೂ ನೀಟಾಗಿ ಬಾಚಿಸ್ಕೊಳ್ಳೋದೇ ಇಲ್ಲ, ಯಾವಾಗಲೂ ಇದೇ ಸರ್ಕಸ್ ನನಗೆ. ತಲೆ ಈ ಕಡೆ ಈ ಕಡೆ ಹಾರಿಸ್ತಿರ್ತಾಳೆ, ಅದರಲ್ಲಿ ನನ್ನ ಮಗನೂ ಬೇರೆ ಬಂದು ಡಿಸ್ಟರ್ಬ್ ಮಾಡ್ತಿರ್ತಾನೆ. ನಿಜವಾಗ್ಲೂ ಇದು ಸರ್ಕಸ್ಸೇ ನನಗೆ. ಅವರೆಲ್ಲ ಹೋಗಿದ್ದಾದಮೇಲೆ ನನ್ನ ಮಗ ತುಂಬಾ ತುಂಟ, ಹಾಗಾಗಿ ಐಟಮ್ಸ್ ಎಲ್ಲ ಅಲ್ಲಲ್ಲೇ ಚೆದರಿ ಹಾಕಿರ್ತಾನೆ. ಅದನ್ನೆಲ್ಲ ಎತ್ತಿಟ್ಟು ಸೋಫಾ ಕವರ್ಸ್ನೆಲ್ಲ ತೆಗ್ದಿದ್ವಿ, ತುಂಬ ಧೂಳಾಗಿತ್ತು, ವಾಶ್ ಮಾಡಬೇಕು ಅಂತ ಅಂದ್ಬಿಟ್ಟು. ಹಾಗಾಗಿ ಸೋಫಾ ಕವರ್ಸು ಮತ್ತು ದಿವಾನ ಕವರ್ಸು, ಪಿಲ್ಲೋ ಕವರ್ಸು ಎಲ್ಲವನ್ನ ನೀಟಾಗಿ ಹಾಕಿ ಕಸ ಎಲ್ಲ ನೀಟಾಗಿ ಗುಡಿಸ್ಕೊಂಡು ಅದಾದ ಮೇಲೆ ಮನೆ ಒರೆಸ್ಕೋಬೇಕಾಗಿತ್ತು. ಹಂಗಾಗಿ ಧೂಳೆಲ್ಲ ಇರುತ್ತಲ್ಲ, ಒದರಿದ್ರೆ ಧೂಳೆಲ್ಲ ಚೆನ್ನಾಗಿ ನೀಟಾಗಿ ಬಂದ್ಬಿಡುತ್ತೆ, ಆಮೇಲೆ ಧೂಳಿರಲ್ಲ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಒದ್ರುಕೊಂಡು ಕಸ ಎಲ್ಲ ಗುಡಿಸ್ಕೊಂಡೆ. ನಂತರ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡು ನನ್ನ ಮಗನ ಶುರುವಾಯಿತು. ಟ್ವೆಲ್ ಓ ಕ್ಲಾಕ್ ಆಯಿತು. ನನ್ನ ಮಗನಿಗೆ ನೀಟಾಗಿ ಸ್ನಾನ ಮಾಡಿಸ್ಕೊಂಡು ಬಂದು ರೆಡಿ ಮಾಡಿ ನಾನು ದೇವ್ರ ಮನೆ ಎಲ್ಲವನ್ನ ಕೂಡ ಅಲಂಕಾರ ಮಾಡಿ ಪೂಜೆ ಮಾಡೋಣ ಅಂತ ಬಂದೆ. ಅದರಲ್ಲೂ ಕೂಡ ಒಂದು ರಾಯರ ವಿಗ್ರಹ ತೊಗೊಂಬಂದಿದ್ದೆ ಮಂತ್ರಾಲಯದಿಂದ. ಒಂದು ಒಳ್ಳೆ ದಿನ ಇರಲಿ ಅಂತ ನಾನು ಇಟ್ಟಿರಲಿಲ್ಲ. ಗುರುವಾರ ಇಡೋಣ ಅಂದರೆ ಗುರುವಾರ ಪಾಡ್ಯ ಬಂದಿತ್ತು, ಹಾಗಾಗಿ ನಾನು ಗುರುವಾರ ಇಡದೆ ಶುಕ್ರವಾರನೇ ಇಡೋಣ ಅಂದ್ಬಿಟ್ಟು ರಾಯರನ್ನ ಕೂಡ ಇಟ್ಟು, ನಿಮ್ಗೆ ಕಾಣ್ತಿರ್ಬೋದು ಫೋಟೋ ಮತ್ತು ವಿಗ್ರಹ ಕಾಣ್ತಿಲ್ಲ, ಇಟ್ಟು ನಾನು ಪೂಜೆ ಮಾಡಿದೆ. ಒಂಥರ ಖುಷಿ ಆಯಿತು, ನೆಮ್ಮದಿ ಆಯಿತು, ಪೀಸ್ಫುಲ್ನೆಸ್ ಇತ್ತು. ಮತ್ತು ಇನ್ನೊಂದು ಹೇಳಬೇಕು ಅಂತ ಅಂದರೆ, ಕೆಲವ್ರು ಏನು ಮಾಡ್ತಾರೆ, ರಾಯರ ವಿಗ್ರಹಗಳನ್ನ ಮನೇಲಿ ಇಡೋದಕ್ಕೂ ಕೂಡ ದೊಡ್ಡ ದೊಡ್ಡದು ತಗೊತಾರೆ. ಅಂದರೆ ರಾಯರ ವಿಗ್ರಹ ಅಂತಲೇ ಅಲ್ಲ, ಯಾವುದೇ ದೇವರಾಗ್ಬೋದು, ಮನೇಲಿ ಇಡೋದಾದರೆ ನಮ್ಮ ಕೈಯಲ್ಲಿ ಹಿಡ್ಕೊಂಡಾಗ ಒಂದು ಹಿಡಿಗಿಂತನೂ, ಅಂದರೆ ಕೈಯಲ್ಲಿ ಹಿಡಿ ಹಿಡ್ಕೋತೀವಲ್ಲ, ಹಾಗೆ ಹಿಡ್ಕೊಂಡಾಗ ಕೈ ಒಳಗಡೆ ಮುಷ್ಟಿ ಒಳಗಡೆನೇ ದೇವ್ರು ಇರಬೇಕಂತೆ, ಈಚೆ ಕಾಣಬಾರ್ದಂತೆ. ಯಾಕೆ ಅಂತ ಅಂದರೆ ದೇವರುಗಳು ದೊಡ್ಡದಾಗಿದ್ದಾಗ ಅದಕ್ಕೆ ದಿನಾಲೂ ಅಭಿಷೇಕ ಮಾಡಬೇಕಾಗತ್ತೆ. ಮುಷ್ಟಿ ಒಳಗಡೆನೇ ಇದ್ದರೆ ಯಾವುದೇ ಸುತ್ತಮುತ್ತ ಒಂದು ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರು ಹೀಗೆ ಅಪ್ರಾಕ್ಸಿಮೇಟ್ ನನಗೆ ಹೇಳ್ತಿರೋದು, ಸರಿಯಾಗಿ ಗೊತ್ತಿಲ್ಲ. ನೀಟಾಗಿ ಆ ಒಂದು ದೇವರುಗಳು ಬೇರೆ ಕಡೆ ಆದಂಥ ಪೂಜೆಗಳನ್ನು ಅಭಿಷೇಕಗಳನ್ನ ತನಗೆ ಸೆಳ್ಕೊಳ್ಳುತ್ತೆ ಅಂತ ದೊಡ್ಡವರು ಹೇಳ್ತಾರೆ. ನಿಮಗೆ ನನಗಿಷ್ಟು ಗೊತ್ತು, ನಿಮಗೇನಾದರೂ ಗೊತ್ತಿದ್ದರೆ ಹೇಳಿ ಅದ್ರ ಬಗ್ಗೆ. ಅದಾದಮೇಲೆ ಒಂದು ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳೆದು ಬಟ್ಟೆ ಸ್ಟಿಚ್ ಮಾಡಬೇಕಾಗಿತ್ತು. ಬಟ್ಟೆನ ಕೂಡ ಸಂಜೆ ತೊಗೊಂಡು ಹೋಗ್ತೀವಿ ಬ್ಲೌಸ್ ಅಂತ ಹೇಳಿದರು. ಹಾಗಾಗಿ ಥ್ರೆಡ್ ಪೈಪಿಂಗ್ ಬೇರೆ ಕೊಟ್ಟು ಹೊಲಿಬೇಕಿತ್ತು, ಹಾಗಾಗಿ ಸ್ವಲ್ಪ ಲೇಟ್ ಆಗಿಬಿಡತ್ತೆ ಅಂತ ಒಟ್ಟಲ್ಲಿ ಬ್ಲೌಸ್ನು ಕೂಡ ಇನ್ ಟೈಮ್ಗೆ ನಾವು ನಾನು ಕಂಪ್ಲೀಟ್ ಮಾಡಿದೆ. ನೋಡಿ ಯಾವ ಥರ ಡಿಸೈನ್ ಕಾಣುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇವರು ಬ್ಲೌಸ್ ಸ್ಲೀವ್ಗೆ ಒಂದು ಸ್ವಲ್ಪ ಡಿಸೈನ್ ಹೇಳಿದರು, ಸ್ವಲ್ಪ ಲೇಟ್ ಆಯಿತು, ಸ್ಟಿಚ್ ಎಲ್ಲ ಮಾಡಿದ್ದಾಯಿತು. ಆಮೇಲೆ ಒಂದು ಸ್ವಲ್ಪ ವಿಡಿಯೋ ಮಾಡೋದಿತ್ತು, ಹಾಗಾಗಿ ವಿಡಿಯೋ ಕೂಡ ಮಾಡ್ಕೊಂಡಿದ್ದು ಆಯಿತು. ಅದಾದಮೇಲೆ ಟೀ ಟೈಮ್ ಆಯಿತು, ಅಪ್ಪನೂ ಬಂದಿದ್ದರು, ಎಲ್ಲರೂ ಕೂಡ ಟೀ ಕುಡ್ಕೊಂಡು ಹೀಗೆ ಮಾತಾಡಿಕೊಂಡು ಕೂತಿದ್ವಿ. ನಂತರ ಅಮ್ಮ ಕೂಡ ಅವರೆಕಾಯಿನ ಸುಲ್ಕೊಂಡು ಅಲ್ಲೇ ಇದ್ದರು, ಮಕ್ಕಳು ಕೂಡ ಆಟ ಆಡ್ಕೊಂಡಿದ್ರು. ಎಲ್ಲರೂ ಕೂಡ ಸಂಜೆ ಟೈಮ್ ಒಂದು ಸ್ವಲ್ಪ ಹೊತ್ತು ಹೀಗೇನೆ ಕೂತ್ಕೊಳ್ಳೋ ಅಭ್ಯಾಸ ನಮ್ಮ ಮನೆಯಲ್ಲಿ. ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮಗೇನಾದರೂ ನನ್ನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ subscribe to Siri Sampige YouTube channel ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದ.